ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಇವತ್ತಿನ ದಿವಸ ನಾವು ನೀವೆಲ್ಲ ಶರೀಫ್ ಸಾಹೇಬರ ಹಾವು ತುಳಿದೇನೆ ಅಂತಕ್ಕಂಥ ಒಂದು ಪದ್ಯದ ಭಾವಾರ್ಥವನ್ನು ಚಿಂತನ ಮಂಥನ ಮಾಡೋಣಂತ. ಪಲ್ಲವಿಯೊಳಗೆ ಹೇಳ್ತಾರ, ಹಾವು ತುಳಿದೇನೆ ಮಾನಿನಿ ಹಾವು ತುಳಿದೇನೆ ಅಂತೇಳಿ ಹೇಳ್ತಾರೆ. ಅಂದ್ರೆ ಈ ಒಂದು ಭಾರತೀಯ ಸಂಸ್ಕೃತಿಯೊಳಗೆ ಹಾವನ್ನು ಬಹಳಷ್ಟು ಸಾಂಕೇತಿಕ ಅರ್ಥದೊಳಗೆ ಬಳಸ್ಕೊಂಡಾರ. ಎಲ್ಲ ದೇವತೆಗಳ ಬಳಿಯೊಳಗೆ ಬಳಿಯಲ್ಲಿನೂ ಕೂಡ ಒಂದಲ್ಲ ಒಂದು ರೂಪದೊಳಗೆ ಹಾವಿನ ಉಪಸ್ಥಿತಿ ಇದ್ದೇ ಇರ್ತೈತಿ. ಹಾವು ವಾಯುತತ್ವದ ಸಂಕೇತ. ಈ ಒಂದು ಹಾಡಿನೊಳಗೆ ಶರೀಫ್ ಸಾಹೇಬರು ಈ ಹಾವನ್ನು ಸಂಸಾರದ ಸಂಕೇತವಾಗಿ ಬಳಸ್ಕೊಂಡಾರ. ಮುಂದಿನ ನುಡಿಯೊಳಗೆ ಹೇಳ್ತಾರು, ಹಾವು ತುಳಿದು ಹಾರಿ ನಿತ್ಯ ಜೀವ ಕಳವಳಿಸಿತೇ ಗೆಳತಿ, ದೇಹತ್ರಯದ ಸ್ಮೃತಿಯ ತಪ್ಪಿ ದೇವ ನೀನೇ ಗತಿಯು ಎಂದು ಅಂತ ಹೇಳ್ತಾರೆ. ಅಂದ್ರೆ ಯಾವುದೋ ಒಂದು ದಿವಸ ಶರೀಫ್ ಸಾಹೇಬರು ಆನಂದ ಪರವಶರಾಗಿ ಬರುವಂಥ ವೇಳೆದೊಳಗೆ ಹಾವನ್ನು ತುಳಿದಂಥ ಒಂದು ಘಟನೆ ನಡೆದೈತಿ. ಅದನ್ನು ಬಳಸಿಕೊಂಡ ಅದ್ಭುತವಾದಂಥ ಈ ಒಂದು ಹಾಡನ್ನು ಅವರು ಹಾಡ್ಯಾರ. ಹಾವು ತುಳಿದಾಗ ಭಯದಿಂದ ಜೀವ ಕಳವಳಿಸಿ ಮೂರು ದೇಹದ ಎಚ್ಚರ ತಪ್ಪೈತಿ ಅಂತೇಳಿ ಒಂದು ಅರ್ಥ ಆದ್ರೆ, ಇನ್ನೊಂದೇನು ಅರ್ಥ ಕೊಡ್ತೈತಿ ಅಂತಂದ್ರೆ, ಈ ಸಂಸಾರವನ್ನು ಪ್ರವೇಶಿಸಿದಂಥ ವ್ಯಕ್ತಿ ಸಂಪೂರ್ಣವಾಗಿ ಅದರಲ್ಲಿಯೇ ತಲ್ಲೀನನಾಗಿ ಜಾಗ್ರ, ಸ್ವಪ್ನ, ಸುಸುಪ್ತಿ ಈ ಮೂರು ದೇಹದೊಳಗೆ ಇದ್ದಾಗಲೂ ಕೂಡ ಆ ಸಂಸಾರದ ನೆನಪಿನಲ್ಲಿಯೇ ಆ ಆತ್ಮಸ್ವರೂಪವನ್ನು, ದೇವರ ನೆನಪನ್ನು ಮರೆತ ಕಳವಳಿಸ್ತಾನು ಅಂತಕ್ಕಂಥದ್ದು ಈ ಒಂದು ನುಡಿಯ ಅರ್ಥ ಆಕ್ಕತಿ. ಇನ್ನು ಎರಡನೇ ನುಡಿಯೊಳಗೆ ಹರಿಗೆ ಹಾಸಿಗೆಯಾದ ಹಾವು, ಹರನ ತೋಳಿನಲ್ಲಿರುವ ಹಾವು, ಧರೆಯ ಹೊತ್ತು ಮೆರೆವ ಹಾವಿನ ಶಿರವ ಮೆಟ್ಟಿದೆ ಶಿವನ ದಯದಿ ಅಂತ ಹೇಳ್ತಾರೆ. ಸಾಮಾನ್ಯ ಮಾನವರಿಗೆ ಅಷ್ಟ ಅಲ್ಲ, ಈ ದೇವಾನುದೇವತೆಗಳನ್ನು ಕೂಡ ಈ ಸಂಸಾರ ಬಂಧನ ಅನ್ನುವಂಥದ್ದು ಬಿಟ್ಟಿಲ್ಲ. ಹರಿಹರ ಬ್ರಹ್ಮಾದಿಗಳೆಲ್ಲರೂ ಈ ಸಂಸಾರ ಬಂಧನದೊಳಗೆ ಸಿಕ್ಕ ಹಾಕ್ಕೊಂಡಾರು.
ಈ ಧರಣಿ ಮಂಡಲವೆಲ್ಲವನ್ನೂ ಈ ಸಂಸಾರ ವ್ಯಾಪಿಸೈತಿ ಅಂತೇಳಿ ಒಂದು ಅರ್ಥ ಆದ್ರೆ, ಈ ಭೂಮಿಯನ್ನು ಆದಿಶೇಷನು ಹೊತ್ತಿದ್ದಾನೆ ಎಂಬುದು ಒಂದು ಪೌರಾಣಿಕ ಕಲ್ಪನೆ ಆಗೈತಿ. ಈ ಕಾರಣದಿಂದ ಶರೀಫ್ ಸಾಹೇಬ್ರು ಹೇಳ್ತಾರೋ, ದರೆಯ ಹೊತ್ತು ಮೆರವ ಹಾವಿನ ಶಿರವ ಮೆಟ್ಟಿ ಶಿವನ ದಯದಿ ಅಂತೇಳಿ ಈ ಒಂದು ಎರಡನೇ ನುಡಿಯೊಳಗೆ ಹೇಳ್ತಾರೆ. ಇನ್ನು ಮೂರನೇ ನುಡಿಯೊಳಗೆ ಬೋಧಾನಂದವಾಗಿ ಬರಲು ದಾರಿಯೊಳಗೆ ಮಲಗಿ ಇರಲು ಪಾದದಿಂ ಪಡವಿಗೊತ್ತಿ ನಾದಗೊಳಿಸಿತು ನಿಜದಿ ನೋಡಿ ಅಂತ ಹೇಳ್ತಾರೆ. ಅಂದ್ರೆ ಗುರುಬೋಧೆಯ ಆನಂದದೊಳಗೆ ಪರವಶರಾಗಿ ಬರುತ್ತಿರುವಾಗ ಅಥವಾ ತಾವೇ ಒಂದು ಪ್ರವಚನವನ್ನು ಮಾಡಿ ಬರುತ್ತಿರುವಾಗ ಈ ಒಂದು ಆನಂದದಲ್ಲಿ ಬರುತ್ತಿರುವಂಥ ಟೈಮ್ದೊಳಗೆ ದಾರಿಯೊಳಗೆ ಮಲಗಿದಂಥ ಹಾವನ್ನು ಪಾದದಿಂದ ಮೆಟ್ಟಿ ತುಳಿದಾರ, ಅದು ಬುಷ್ ಅಂತೇಳಿ ಶಬ್ದ ಮಾಡೈತಿ. ಇದು ಒಂದು ಅರ್ಥ ಆದ್ರೆ ಇನ್ನೊಂದೇನು ಅರ್ಥ ಅಂತಂದ್ರೆ, ಸಂತ ಶರೀಫ್ ಸಾಹೇಬರು ಗುರು ಗೋವಿಂದ ಭಟ್ರ ಹತ್ರ ಶಿಷ್ಯತ್ವವನ್ನು ಪಡ್ಕೊಂಡ ಅವ್ರ ಹತ್ರ ಒಂದು ವೇದಾಧ್ಯಯನ, ಒಂದು ತತ್ವಜ್ಞಾನವನ್ನು ಪಡ್ಕೊಳ್ಳುವಂಥ ದಿನಮಾನದೊಳಗೆ ಒಂದು ದಿವಸ ಶರೀಫರ ಒಂದು ವ್ಯಕ್ತಿತ್ವವನ್ನು ನೋಡಿದಂಥ ಗೋವಿಂದ ಭಟ್ರು ಈ ಶರೀಫ್ ಸಾಹೇಬ ತತ್ವಜ್ಞಾನವನ್ನು ಬೋಧಿಸ್ಲಿಕ್ಕೆ ಯೋಗ್ಯ ಅಧಿಕಾರಿ ಅದಾನ ಅಂತ ತಿಳ್ಕೊಂಡ ಅವತ್ತ ಬೆಳಗಿನ ಜಾವದೊಳಗೆ ಆ ಗುರು ಗೋವಿಂದ ಭಟ್ರು ಆ ಶರೀಫ್ ಸಾಹೇಬರಿಗೆ ಒಂದು ಮಾತನ್ನು ಹೇಳ್ತಾರೆ. ಏನಪ್ಪ ಅಂತಂದ್ರೆ, ಇವತ್ತು ನಿನಗೆ ನಾನು ಬ್ರಹ್ಮೋಪದೇಶವನ್ನು ಮಾಡ್ತೀನಿ, ಅದಕ್ಕಪ್ಪ ನೀನು ಆ ಊರು ಹೊರಗಿನ ಬಾವಿಗೆ ಹೋಗಿ ಸ್ವಚ್ಛಾಗಿ ತನು ಮನ ಎರಡನ್ನೂ ತೊಳ್ಕೊಂಡ ನಿರ್ಮಲನಾಗಿ ಬಾ, ಸ್ವಚ್ಛಾಗಿ ಬಾ ಅಂತೇಳಿ ಹೇಳ್ತಾರೆ. ಆವಾಗ ಗುರು ಗೋವಿಂದ ಭಟ್ರ ಒಂದು ಆದೇಶವನ್ನು ಪಡೆದಂಥ ಶರೀಫ್ ಸಾಹೇಬ್ರು ಏನು ಮಾಡ್ತಾರೋ ಅಂತಂದ್ರೆ, ಹೆಗಲ ಮೇಲೆ ಉಟ್ಕೊಳ್ಳಿಕ್ಕೆ ಒಂದು ದೋತ್ರ ಹಾಕ್ಕೊಂಡ ಆ ಊರ ಹೊರಗಿನ ಬಾವಿಗೆ ಜಳಕಕ್ಕೆ ಬರ್ತಾರೆ. ಆ ಬಂದಂಥ ಟೈಮ್ದೊಳಗೆ ಆ ಊರಿನಲ್ಲಿರ್ತಕ್ಕಂಥ ಒಬ್ಬ ರೈತನ ಮನೆಯ ಸೊಸೆ ಆ ಸೊಸೆಯಾದರೂ ಕೂಡ ಆ ಹೆಣ್ಣು ಮಗಳು ಲಗ್ನ ಆಗಿ ಒಂದು ಎರಡು ವರ್ಷ ಆಗಿರ್ತೈತಿ. ಒಳ್ಳೆ ಚೆಲುವಿಕೆಯ ಹೆಣ್ಣುಮಗಳು ಇರ್ತಾಳೆ. ಅಂಥ ಹೆಣ್ಣುಮಗಳು ತನ್ನ ಮನೆಯ ಬೆಳಗಿನ ಕೆಲಸಗಳನ್ನು ಮುಗಿಸಿ ಕೊಡವನ್ನು ಹೊತ್ತುಕೊಂಡು ಅವಳು ಕೂಡ ಬಾವಿ ನೀರಿಗೆ ಬಂದಿರ್ತಾಳೆ. ಆ ಟೈಮ್ದೊಳಗೆ ಶರೀಫ್ ಸಾಹೇಬರು ಆ ಬಾವಿ ದಂಡಿ ಮ್ಯಾಗ ಅಂಗಿ ಕಳೆದ ಇನ್ನೇನು ಜಳಕ ಮಾಡಬೇಕು ಅಂತೇಳಿ ಅನ್ನೋದ್ರೊಳಗನ ಆ ಹೆಣ್ಮಗಳು ತಾ ತಂದಂಥ ಕೊಡವನ್ನು ಬಾವಿಯೊಳಗೆ ಬಿಟ್ಟು ಅದನ್ನು ತುಂಬಿಸ್ಕೊಂಡು ಏನು ಮಾಡ್ತಾಳು ಅಂತಂದ್ರೆ, ಆ ಬಾವಿ ದಂಡಿ ಮ್ಯಾಲ ಅದು ಕೊಡ ದೊಡ್ಡದು ಭಾಳ ಇರ್ತೈತಿ. ಅದಕ್ಕೆ ಆ ಹೆಣ್ಮಗಳು ಆ ಕೊಡವನ್ನು ಹೊತ್ತುಕೊಳ್ಳುವಂಥ ಟೈಮ್ದೊಳಗೆ, ತಲೆ ಮೇಲೆ ಇಟ್ಕೊಳ್ಳುವಂಥ ಟೈಮ್ದೊಳಗೆ ಅವಳ ಎದೆಯ ಮೇಲೆ ಇದ್ದಂಥ ಸೆರಗು ಜಾರಿ ಕೆಳಗೆ ಬೀಳ್ತೈತಿ. ಆ ಒಂದು ಸೆರಗು ಜಾರಿದಂಥ ಸಂದರ್ಭದೊಳಗೆ ಆ ಒಂದು ಆ ಹೆಣ್ಣು ಮಗಳ ಎದೆಯ ಮೇಲೆ ಈ ಶಿಶುನಾಳ ಶರೀಫ್ ಸಾಹೇಬ್ರ ನೆದರ್ ಬೀಳ್ತೈತಿ, ಅಂದ್ರೆ ಲಕ್ಷ ಬೀಳ್ತೈತಿ. ಆ ಟೈಮ್ದೊಳಗೆ ಆ ಒಂದು ಆ ಹೆಣ್ಣು ಮಗಳ ಎದೆಯನ್ನು ನೋಡಿದಂಥ ಶರೀಫ್ ಸಾಹೇಬರ ಮನಸ್ಸು ಕುಲುಷಿತ ಆಕ್ಕತಿ, ಕಲ್ಮಶ ಆಕ್ಕತಿ. ಆವಾಗ ಆ ಹೆಣ್ಣು ಮಗಳು ಅದು ಯಾವುದರ ಪರವೇ ಇಲ್ಲದ ತನ್ನ ಸೆರಗನ್ನು ಸರಿಪಡಿಸಿಕೊಂಡ ಕೊಡವನ್ನು ಹೊತ್ತುಕೊಂಡ ತನ್ನ ಮನೆ ಹಾದಿ ಹಿಡಿದ ಬರ್ತಾಳೆ. ಆವಾಗ ಶರೀಫ್ ಸಾಹೇಬರು ವಿಚಾರ ಮಾಡ್ತಾರೋ, ಏನು ವಿಚಾರ ಮಾಡ್ತಾರೋ ಅಂತಂದ್ರೆ, ನನಗೆ ಸದ್ಗುರುನಾಥ ತನುಮನಗಳನ್ನು ಸ್ವಚ್ಛ ಮಾಡಿಕೊಂಡು ಜಳಕ ಮಾಡಿ ಬಾ ಅಂತೇಳಿ ಆದೇಶ ಕೊಟ್ಟು ಕಳಿಸಿದ್ದ. ಆದ್ರೆ ನಾ ಇಲ್ಲಿ ಬಂದ ನನ್ನ ಮನಸ್ಸು ಹೊಲಸು ಮಾಡ್ಕೊಂಡಿ, ಈ ಮನಸ್ಸಿಗೆ ನಾನು ಶಿಕ್ಷಾ ಪಡ್ಕೊಂಡದ್ದ ಖರೆ, ಆದ್ರೆ ಈ ಮನಸ್ಸಿಗೆ ನಾನು ದಂಡನೆಯನ್ನು ಕೊಟ್ಟುಕೊಂಡದ್ದಾದ್ರೆ ನಾನು ಮನುಷ್ಯನಾಗಿ ಉಳಿತೀನಿ, ಇಲ್ಲಂದ್ರೆ ನಾನು ನನ್ನ ಗುರುವಿಗೆ ಯೋಗ್ಯನಾದ ಶಿಷ್ಯ ಆಗುವುದಿಲ್ಲ ಅಂತೇಳಿ ತಿಳ್ಕೊಂಡ ಏನು ಮಾಡ್ತಾರೋ ಅಂತಂದ್ರೆ, ಆ ತಾವು ತಂದಂಥ ಕೊಡವನ್ನು ಹೊತ್ಕೊಳ್ಳಿಕ್ಕೆ ತಂದಂಥ ದೋತ್ರವನ್ನು ಅಲ್ಲೇ ಬಾವಿ ಕಟ್ಟಿ ಮ್ಯಾಗ ಬಿಟ್ಟ ಆ ಹೆಣ್ಣು ಮಗಳ ಹಿಂದಿಂದ ಹಿಂಬಾಲಿಸ್ಕೊಂಡ ಹೊಕ್ಕಾರ.
ಹಿಂಬಾಲಿಸ್ಕೊಂಡು ಹೋದಂಥ ಟೈಮ್ದೊಳಗೆ ಆ ಹೆಣ್ಣು ಮಗಳು ತನ್ನ ಮನೆಗೆ ಬಂದ ತಕ್ಷಣ ತನ್ನ ಮನೆಯೊಳಗೆ ಒಳಗೆ ಹೊಕ್ಕಾಳ. ಆ ಒಳಗೆ ಹೋದ ನಂತರ ಶರೀಫ್ ಸಾಹೇಬರು ಅವಳ ಹಿಂದಿಂದನ ಆ ಮನೆಯೊಳಗೆ ಪ್ರವೇಶ ಮಾಡ್ತಾರೆ. ಮಾಡಿದಾಗ ಆ ಮನೆಯ ಯಜಮಾನ ರೈತ ಈ ಶರೀಫ್ ಸಾಹೇಬ್ರನ್ನು ನೋಡಿ, ಏನಪ್ಪ ಇದು, ಗುರು ಗೋವಿಂದ ಭಟ್ರ ಶಿಷ್ಯ ಇವ, ಇಷ್ಟ ಬೆಳಂ ಬೆಳಗ್ಗೆ ನಮ್ಮ ಮನೆಗೆ ಬರಬೇಕಾದ್ರೆ ಏನು ಕಾರಣ ಐತಿ ಅಂತೇಳಿ ತಿಳ್ಕೊಂಡು ಮನಸ್ಸಿನಾಗ ವಿಚಾರ ಮಾಡಿ, ಬರ್ರಿ ಸಾಹೇಬ್ರ ಮ್ಯಾಲ ಬರ್ರಿ ಮ್ಯಾಲ ಬರ್ರಿ ಅಂತೇಳಿ ಅವ್ರಿಗೆ ಆದರ ಉಪಚಾರಗಳನ್ನು ಮಾಡಿ ಮ್ಯಾಲ ಪಡಸಾಲೆ ಒಳಗೆ ಕರ್ಕೊಂಡು ಬಂದ ಕುಂಡ್ರಿಸ್ತಾನೆ. ಕುಂಡ್ರಿಸಿ ಆ ರೈತ ಕೇಳ್ತಾನು, ಏನ್ರಿಪ್ಪ ಎಂದೂ ಬಾರದಂಥವ್ರು ನಮ್ಮ ಮನೆಗೆ ಭಾಗ್ಯಲಕ್ಷ್ಮಿ ಬಂದಂಗಾಗೈತಿ ಇವತ್ತ, ನಮ್ಮ ಮನೆಗೆ ಬರಾಕ ಕಾರಣ ಏನು, ನಮ್ಮಿಂದ ಏನು ಸೇವಾ ಆಗ್ಬೇಕಾಗೈತಿ ಹೇಳ್ರಿ ಶರೀಫ್ ಸಾಹೇಬ್ರ ಅಂತೇಳಿ ಆ ಯಾವ ರೈತ ಕೇಳಿದಾಗ ಶರೀಫ್ ಸಾಹೇಬ್ರ ಅಂತಾರು, ನಿಮ್ಮ ಮನೆಯೊಳಗೆ ನಿಜವಾದ ಭಿಕ್ಷೆಯನ್ನು ನೀಡಿಸ್ಕೊಳಕ್ಕೆ ನಾ ಬಂದೇನಿ, ಆದ್ರೆ ಆ ಭಿಕ್ಷೆಯನ್ನು ನೀವು ನೀಡ್ತೇವೆ ಅಂತೇಳಿ ನನಗೆ ವಚನ ಕೊಟ್ಟಿದ್ದಾದ್ರೆ ಮಾತ್ರ ನಾನು ನಿಮ್ಮ ಮನೆಯೊಳಗೆ ಭಿಕ್ಷಾ ಬೇಡ್ತೇನೆ ಅಂತ ಹೇಳ್ತಾರೆ. ಆವಾಗ ರೈತಂತಾನು, ನೋಡ್ರಿಪ್ಪ, ನನ್ನ ಮನೆಯೊಳಗೆ ಇದ್ದಂಥ ವಸ್ತು ಯಾವುದ ಇದ್ರೂ ನೀವು ಬೇಡಿದ್ರೂ ನಾನು ನಿಮ್ಗೆ ದಾನವಾಗಿ ಭಿಕ್ಷೆಯಾಗಿ ನೀಡ್ತೇನೆ, ಆದ್ರೆ ಇಲ್ಲದ್ದನ್ನು ಬೇಡಿದ್ರೆ ನಾ ಎಲ್ಲಿಂದ ಕೊಡ್ರಿಪ್ಪ ಅಂತೇಳಿ ಅಂದಾಗ ಆ ಶರೀಫ್ ಸಾಹೇಬ್ರು ಅಂತಾರು, ಏನಿಲ್ಲ, ನಿನ್ನ ಮನೆಯೊಳಗೆ ಇದ್ದದ್ದನ್ನು ಬೇಡ್ತೀನಿ, ನಿನ್ನ ಸೊಸೆ ಹೊರಗೆ ಕರಿ ಅಂತೇಳಿ ಹೇಳ್ತಾನೆ. ಅವಾಗ ಆ ರೈತಿಗೆ ದಿಗಲು ಬೀಳ್ತೈತಿ. ನನ್ನ ಸೊಸಿನ ಹೊರಗೆ ಕರಿ ಅಂತ ಶರೀಫ್ ಸಾಹೇಬ್ರು ಅಂತಾರೆ ಅಂದಾಗ ನನ್ನ ಸೊಸಿ ಏನೋ ತಪ್ಪು ಮಾಡ್ಯಾಳು, ಇವರಿಗೆ ನೀರು ತರಕ್ಕೆ ಹೋದಾಗ ಏನೋ ಅವ್ರಿಗೆ ಅಂದಾಳಿಕ್ಕಿ ಅನ್ಬಾರ್ದು ಮಾತು ಆ ಮಾತಾಡ್ಯಾಳು, ಅದಕ್ಕೆ ಆ ಶರೀಫ್ ಸಾಹೇಬರು ನನ್ನ ಸೊಸಿ ಮ್ಯಾಗ ಸಿಟ್ಟಾಗ್ಯಾರ, ಅದಕ್ಕೆ ಆಕಿನ ಕರಿ ಅಂತ ಹೇಳಕತ್ತಾರಂತ ವಿಚಾರ ಮಾಡಿ ತನ್ನ ಸೊಸೆಯನ್ನು ಅಡಿಗೆ ಮನೆಯೊಳಗಿದ್ದಂಥ ತನ್ನ ಸೊಸೆಯನ್ನು ಪಡಸಾಲೆಗೆ ಕರೆಸ್ತಾನೆ. ಕರೆಸಿದಾಗ ಆ ಒಂದು ಶರೀಫ್ ಸಾಹೇಬ್ರನ್ನ ಕೇಳ್ತಾನು, ಶರೀಫ್ ಸಾಹೇಬ್ರ, ನನ್ನ ಸೊಸೆ ಅಂದ್ರೆ ನಿಮ್ಮ ಮಗಳಿದ್ದಂಗ್ರಪ್ಪ, ಆಕೆ ಏನೋ ತಪ್ಪು ಮಾಡಿದ್ರು ಅದನ್ನು ನೀವು ನಿಮ್ಮ ಉಡಿಯಾಗ ಹಾಕೋರಿ, ನಿಮ್ಮ ಹೊಟ್ಯಾಗ ಹಾಕೋರಿ, ಆಕಿನ ಕ್ಷಮ ಮಾಡ್ರಿ ಅಂತೇಳಿ ತಿಳ್ಕೊಂಡು ಹೇಳಿ ಆ ಸೊಸೆಗೆ ಶರೀಫ್ ಸಾಹೇಬರಿಗೆ ನಮಸ್ಕಾರ ಮಾಡುವ ಅಂತೇಳಿ ಹೇಳ್ತಾನೆ. ಆವಾಗ ಆ ಶರೀಫ್ ಸಾಹೇಬ್ರು ಏನು ಮಾಡ್ತಾರೋ ಅಂತಂದ್ರೆ ಪ್ರತಿಯಾಗಿ ಆ ಹೆಣ್ಣು ಮಗಳಿಗೇನೆ ನಮಸ್ಕಾರ ಮಾಡ್ತಾರೆ. ಮಾಡಿದಾಗ ಆ ರೈತ ಅಂತಾನು, ನಮ್ಮಂಥ ಸಾಮಾನ್ಯ ಜನರ ಪಾದಕ್ಕೆ ಬಿದ್ದ ನಮ್ಮನ್ನು ಯಾವ ನರಕಕ್ಕೆ ದೂಡ್ಬೇಕಂತ ಮಾಡಿರಿ ಶರೀಫ್ ಸಾಹೇಬ್ರೆ, ಏನಿದೆ ನಿಮ್ಮ ವಿಚಾರ ಇವತ್ತು ನಮ್ಮ ಮನೆಯೊಳಗೆ ಅಂತ ಕೇಳಿದಾಗ, ಏನಿಲ್ಲಪ್ಪ ಯಜಮಾನ, ನಾನು ಬಾವಿ ಒಳಗೆ ಜಳಕ ಮಾಡಬೇಕು ಅಂತೇಳಿ ಬಂದಂಥ ಟೈಮ್ದೊಳಗೆ ನಿನ್ನ ಸೊಸಿ ಬಾವಿ ಮ್ಯಾಲ ಕೊಡವನ್ನು ಹೊತ್ತುಕೊಳ್ಳುವಂಥ ಟೈಮ್ದೊಳಗೆ ಅವಳ ಎದೆ ಮ್ಯಾಗಿನ ಸೆರಗು ಜಾರ್ತಿ. ಆವಾಗ ಅವಳ ಎದೆಯನ್ನು ನೋಡಿ ನನ್ನ ಮನಸ್ಸು ಅಲ್ಲೋಲ ಕಲ್ಲೋಲಾತು, ಅದು ಮಲಿನ ಆಗೈತಿ. ಅದಕ್ಕೆ ಆ ಮಲಿನವನ್ನು, ಆ ಕೊಳೆಯನ್ನು ತೊಳ್ಕೊಂಡು ಹೋಗೋ ಸಲುವಾಗಿ ನಿನ್ನ ಮನೆಗೆ ಬಂದೇನಿ ಅಂತ ಹೇಳ್ತಾನೆ. ಆವಾಗ ಆತ್ರಪ್ಪ, ಅದಕ್ಕೆ ನಾವು ಏನು ಮಾಡ್ಬೇಕು ಈಗ ಅಂತ ಕೇಳಿದಾಗ, ಏನಿಲ್ಲ, ಆ ನಿನ್ನ ಸೊಸಿ ಕೈಯಿಂದ ಅವಳಿಗೆ ಬ್ಯಾಸರಾಗುವಂಗ ನನ್ನನ್ನು ಹೊಡಿಬೇಕು, ಅವಳ ಕೈಯಾಗ ಒಂದು ಬಾರ್ಕೋಲ್ ಕೊಡು ಅಂತೇಳಿ ಶರೀಫ್ ಸಾಹೇಬ್ರು ಹೇಳಿದಾಗ ಆ ತಾಯಿ ಅಂತಾಳು, ಶರೀಫ್ ಅಜ್ಜ, ನೀವು ನನ್ನ ಎದೆ ನೋಡಿರ್ಬೋದು ಖರೆ, ಅದೇನು ನನ್ನ ಲಕ್ಷ್ಯಕ್ಕೆ ಬಂದಿಲ್ಲ ಅಂದಾಗ ಇದ್ರಾಗ ನಂದೇನು ತಪ್ಪಿಲ್ಲ, ಅದಕ್ಕೆ ನನಗೆ ಇಂಥ ಒಂದು ನಿಮ್ಮನ್ನು ಹೊಡೆಯುವಂಥ ಶಿಕ್ಷಾ ನನಗೆ ಕೊಡಬ್ಯಾಡ್ರಿ, ಅದು ಮಹಾಪಾಪದ ಕೆಲಸ ಅಂತೇಳಿ ತಿಳ್ಕೊಂಡ ಆ ಹೆಣ್ಮಗಳು ಸಾಕಷ್ಟು ಗೋಳಾಡ್ತಾಳ. ಆದರೂ ಶರೀಫ್ ಸಾಹೇಬ ಹಠ ಹಿಡ್ದ, ನನಗೆ ಭಿಕ್ಷೆ ನೀಡಿ ಕಳಿಸ್ತೇನೆ ಅಂತೇಳಿ ತಿಳ್ಕೊಂಡು ನೀವು ವಚನ ಕೊಟ್ಟಿರಿ, ಆ ವಚನವನ್ನು ಪಾಲಿಸಲಿಲ್ಲ ಅಂತಂದ್ರೆ ಮಾತ್ರ ನಿಮ್ಗೆ ಕೆಟ್ಟದ್ದಾಕತಿ ಅಂತೇಳಿ ತಿಳ್ಕೊಂಡು ಹೇಳಿದಾಗ ಆದದ್ದಾತ್ಪ ಅಂತೇಳಿ ಆ ಮನೆ ಯಜಮಾನಿ ಏನು ಮಾಡ್ತಾನು ಅಂತಂದ್ರೆ, ಶರೀಫ್ ಸಾಹೇಬ್ರ ಒಳ್ಳೇದಾದರೂ ನಿಮ್ಮ ಉಡಿಯಾಗ ಹಾಕ್ತೇನೆ, ಕೆಟ್ಟದ್ದಾದರೂ ನಿಮ್ಮ ಉಡಿಯಾಗ ಹಾಕ್ತೇನೆ, ಪಾಪ ಬಂದರೂ ನಿಮ್ಮ ಉಡಿಯಾಗ ಹಾಕ್ತೀನಿ, ಪುಣ್ಯ ಬಂದರೂ ನಿಮ್ಮ ಉಡಿಯಾಗ ಹಾಕ್ತೇನೆ ಅಂತ ತಿಳ್ಕೊಂಡು ಹೇಳಿ ಆ ತನ್ನ ಸೊಸಿ ಕೈಯೊಳಗೆ ಬಾರ್ಕೋಲನ್ನು ಕೊಡ್ತಾನೆ. ಕೊಟ್ಟು ಆ ಸೊಸಿಗೆ ಹೇಳ್ತಾನೆ, ಮಗಳ, ನಿನ್ನ ಮೈಯಾಗಿನ ಕಸು ತೀರು ಮಟನು ಶರೀಫ್ ಸಾಹೇಬರಿಗೆ ಬಾರ್ಕೋಲ್ನಿಂದ ಹೊಡಿ ಅಂತ ಹೇಳಿದಾಗ ಆ ಸೊಸೆ, ಆ ಹೆಣ್ಮಗಳು ತನ್ನ ಮೈಯೊಳಗಿನ ಕಸುಗಳನ್ನೆಲ್ಲ ಒಟ್ಟುಗೂಡಿಸಿ ಆ ಶರೀಫ್ ಸಾಹೇಬರಿಗೆ ಬಾರ್ಕೋಲ್ನಿಂದ ಹೊಡಿಲಿಕ್ಕೆ ಚಲೋ ಆಕ್ಕಳು. ಸಾಕಷ್ಟು ಹೊಡಿತಾಳ, ಹೊಡಿತಾಳ, ಹೊಡಿತಾಳ. ಆದರೆ ಶರೀಫ್ ಸಾಹೇಬ್ ಮಾತ್ರ ಇನ್ನೂ ಹೊಡಿತಾಯಿ, ಇನ್ನೂ ಹೊಡಿತಾಯಿ ಅಂತಿರ್ತಾರೆ. ಈ ಹೊಡೆತಗಳು ಹೋಗಿ ಎಲ್ಲಿ ಮುಟ್ತಿರ್ತಾವು ಅಂತಂದ್ರೆ ಗುರು ಗೋವಿಂದ ಭಟ್ರ ಬೆನ್ನ ಮ್ಯಾಲೆ ಬೀಳ್ತಿರ್ತಾವೆ. ಅಂಥ ಒಂದು ಗುರು ಭಕ್ತಿ ಆ ಶರೀಫ್ ಸಾಹೇಬರಲ್ಲಿ ಇರ್ತದೆ. ಶರೀಫ್ ಸಾಹೇಬರಿಗೆ ಬಿದ್ದಂಥ ಬಾರ್ಕೋಲಿನ ಹೊಡೆತಗಳೆಲ್ಲ ಎಲ್ಲಿ ಬೀಳ್ತಿದ್ವು? ಗುರು ಗೋವಿಂದ ಭಟ್ರ ಬೆನ್ನ ಮ್ಯಾಲೆ ಹೋಗಿ ಬೀಳ್ತಿದ್ವು. ಆವಾಗ ಆ ಗುರುಗೊಂದು ಬ ಗೋವಿಂದ ಭಟ್ರು, ನನ್ನ ಶಿಷ್ಯ ಪವಿತ್ರ ಅದ, ನನ್ನ ಶಿಷ್ಯ ಸ್ನಾನ ಮಾಡಕತ್ತಾನು, ನನ್ನ ಶಿಷ್ಯ ಅಚ್ಚುಮೆಚ್ಚಿನ ಶಿಷ್ಯ ಅದ, ನನ್ನ ನನಗೆ ತಕ್ಕನಾದ ಶಿಷ್ಯ ಅದ, ನನ್ನ ಒಂದು ಗೌರವವನ್ನು, ನನ್ನ ಮರ್ಯಾದೆಯನ್ನು, ನನ್ನ ಹೆಸರನ್ನು ಉಳಿಸುವಂಥ ಶಿಷ್ಯ ನನ್ನ ಶಿಷ್ಯ ಯಾರು? ಶರೀಫ್ ಸಾಹೇಬ ಇವತ್ತ ಪವಿತ್ರವಾಗಿರ್ತಕ್ಕಂಥ ಜಳಕ ಮಾಡಕತ್ತಾನು, ಅವನ್ನ ಕರ್ಕೊಂಡು ಬರ್ಬೇಕು ನಾನು ತಿಳ್ಕೊಂಡ ಲಘು ಬಗೆಯಿಂದ ಏನು ಮಾಡ್ತಾರೋ ಅಂತಂದ್ರೆ ತಮ್ಮ ಮನೆಯೊಳಗಿದ್ದಂಥ ಒಂದು ಗಂಧದ ಕೊರಡನ್ನು ತಗೊಂಡು ಗಂಧವನ್ನು ತೆಗೆದು ಬಟ್ಟಲು ತುಂಬ ಗಂಧವನ್ನು ಹಾಕ್ಕೊಂಡ ಆ ಗಂಧದ ಬಟ್ಟಲನ್ನು ಹಿಡ್ಕೊಂಡು ಓಡೋಡ್ತಾ ಓಡೋಡ್ತಾ ರೈತನ ಮನೆಗೆ ಬಂದ. ಆ ಶರೀಫ್ ಸಾಹೇಬರ ಒಂದು ಸ್ಥಿತಿಯನ್ನು ನೋಡ್ತಾರೆ. ನೋಡಿದಾಗ, ಶರೀಫ, ಇವತ್ತು ನೀನು ಪರಿಶುದ್ಧ ಆದಿ, ನನಗೆ ತಕ್ಕನಾದ ಶಿಷ್ಯ ಆದಿ, ನೀನು ಬ್ರಹ್ಮ ಬ್ರಹ್ಮೋಪದೇಶವನ್ನು ಪಡೆಯೋದಕ್ಕೆ ಯೋಗ್ಯವಾದ ವ್ಯಕ್ತಿಯಾಗಿಪ್ಪ ಅಂತ ತಿಳ್ಕೊಂಡ ಅದ ಮನೆಯೊಳಗನ ಆ ಗಂಧದಿಂದ ಆ ಶರೀಫ್ ಸಾಹೇಬರ ಬೆನ್ನಿಗೆಲ್ಲ ಆ ಗಂಧವನ್ನು ತೀಡಿ ಆ ಶರೀಫ್ ಸಾಹೇಬರು ಮತ್ತು ಗುರು ಗೋವಿಂದ ಭಟ್ರು ಆ ರೈತನ ಮನೆ ಉದ್ಧಾರ ಆಗಲಿ ಅಂತೇಳಿ ಅವ್ರಿಗೆ ಆಶೀರ್ವಾದ ಮಾಡಿ ಅಲ್ಲಿಂದ ಯಾವ ಗುರು ಗೋವಿಂದ ಭಟ್ರ ಮನೆಗೆ ಇಬ್ಬರು ಬಂದ ಸೇರ್ತಾರೆ ಅನ್ನುವಲ್ಲಿಗೆ ಇವತ್ತಿನ ಪ್ರವಚನ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸೋಣಂತ. ಈ ಒಂದು ಪದ್ಯದ ಇನ್ನೂ ಎರಡು ನುಡಿಗಳು ಉಳಿದಾವು, ಅದನ್ನು ನಾಳಿನ ಪ್ರವಚನದೊಳಗೆ ನೋಡೋಣ ಅಂತ ಹೇಳ್ತಾ ಇವತ್ತಿನ ಒಂದು ಚಿಂತನ ಮಂಥನಕ್ಕೆ ಮಂಗಲವನ್ನು ಪಾಡೋಣ. ಜೈ ಮಂಗಲಂ, ಜೈ ನಮಃ ಪಾರ್ವತಿ ಪತೆ ಶಿವ ಹರ ಹರ ಮಹಾದೇವ. ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಶ್ರೀ ಮನ್ಯ ಜೀವನ ಶಿವಯೋಗಿ ಮಹಾರಾಜ್ ಕಿ ಜೈ.